ವೀಕ್ಷಕರೇ, ಮೂರನೇ ಕಣ್ಣು ನ್ಯೂಸ್ಗೆ ಸ್ವಾಗತ. ಇಂದು ಸಾಗರ ನಗರಸಭೆ ವ್ಯಾಪ್ತಿಯ ವಾರ್ಡ್ ನಂಬರ್ 25ರಲ್ಲಿ ಸಾಗರ ಹೊಸನಗರ ಕ್ಷೇತ್ರದ ಶಾಸಕರಾದ ಬೇಳೂರು ಗೋಪಾಲಕೃಷ್ಣರವರು ಅರಳಿಕಟ್ಟೆಯ ಸರಕಾರಿ ಶಾಲೆಯಲ್ಲಿ ನೂತನ ಅಂಗನವಾಡಿಗೆ ಶಂಕುಸ್ಥಾಪನೆ ಮಾಡಿದರು. ಹಾಗೆಯೇ ವಾರ್ಡ್ ನಂಬರ್ 25ರಲ್ಲಿ ಮಾಲಿನಿ ಆಸ್ಪತ್ರೆಯ ರಸ್ತೆಗೆ ಸಹ ಶಂಕುಸ್ಥಾಪನೆ ಮಾಡಿದರು. ಈ ಸಂದರ್ಭದಲ್ಲಿ ಆ ಭಾಗದ ಕೌನ್ಸಿಲರ್ ಸೈಯದ್ ಜಾಕೀರ್, ಗಣಪತಿ ಮಂಡಗಳಲೆ, ಲಲಿತಮ್ಮ, ರವಿ ಲಿಂಗನಮಕ್ಕಿ ಹಾಜರಿದ್ದರು.
ಬಂದಿದ್ದೆ ನಾನು. ಶಾಲೆ ಎಲ್ಲ ಹಾಳಾಗೋಗಿದೆ ಅಂತ ಹೇಳಿದ್ರು, ಕರ್ಕೊಂಡು ಬಂದರು. ನಾನು ನೋಡಿದೆ ಆ ಶೌಚಾಲಯ ನೋಡಿಬಿಟ್ಟು, ಆ ಶೌಚಾಲಯ ಮಧ್ಯದಲ್ಲಿ ಮರ, ದೊಡ್ಡ ಮರ ಬೆಳ್ಕೊಂಡಿತ್ತು. ಶೌಚಾಲಯನೇ ಇರಲಿಲ್ಲ ಅಲ್ಲಿ. ಆ ವ್ಯವಸ್ಥೆ ನೋಡಿದಾಗ ಏನಪ್ಪ ಇದು ಅಂತೇಳಿ ಭಾಳ ಬೇಸರ ಆಯಿತು. ಮಕ್ಕಳ ಕಲಿಕೆಯಲ್ಲಿ ಅವರು ಓದೋ ಇದರಲ್ಲಿ ಈ ಥರ ಆಗ್ಬಾರ್ದು ಅಂತೇಳಿ. ಅದು ಭಾಳ ಗಲೀಜಾಗಿ ಏನೇನೋ ಒಂಥರ ಮರ ಎಲ್ಲ ಬೆಳೆದು ಈ ಬೂತ್ ಬಂಗ್ಲೆ ಥರಕ್ಕೆ ಆಗ್ಬಿಟ್ಟಿತ್ತು ಅದು. ಅದೆಲ್ಲ ನೋಡಿದ್ರೆ ಇದೆಲ್ಲ ಬಿಟ್ಬಿಡಿ, ಬೇಡ, ಇದೆಲ್ಲ ಎಷ್ಟು ಬೇಡ, ಎಷ್ಟು ಬೇಕಷ್ಟೇ ಇದೆಲ್ಲ ಅಂತ ರಿಪೇರಿಗೆ ತಕ್ಷಣ ರಿಪೇರಿಗೆ ನಾನು ಮಾಡಿಸ್ಕೊಟ್ಟೆ. ಆನಂತರ ಕಾಂಪೌಂಡು ಬಿದ್ದು ಹೋಯ್ತದು. ಆವಾಗ ತಕ್ಷಣ 4.5 ಲಕ್ಷ ರೂಪಾಯಿದು ಒಂದು ಕಾಂಪೌಂಡ್ ರೆಡಿ ಮಾಡಿಸಿ ಶೌಚಾಲಯನ ನಮ್ಮ ಸಾಯಿ ಗಾರ್ಮೆಂಟ್ಸ್ ಅವರಿಗೆ ಆದೇಶ ಕೊಟ್ಟ ಮೇಲೆ ಅವ್ರ ಪಾಪ ಒಳ್ಳೆ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಇವಾಗ ಒಂದು ಸುಂದರವಾಗಿ ಚೆನ್ನಾಗಿ ಕಾಣ್ತದೆ. ರಶೀದ್ ಅವರ ನೇತೃತ್ವದಲ್ಲಿ ನಿಮ್ಮೆಲ್ಲರೂ ತಂಡ ತುಂಬ ಅದ್ಭುತ ಕೆಲಸ ಮಾಡ್ತಾರೆ. ಯಾವುದೇ ಶಿಕ್ಷಣ ಸಂಸ್ಥೆ, ಯಾವುದೇ ಮಕ್ಕಳು ಓದಲಿ, ಅದು ನನ್ನ ಶಾಲೆ, ನಮ್ಮೂರಿನ ಶಾಲೆ ಅಂತ ಭಾವನೆ ನಿಮಗೆ ಬರಬೇಕು. ಇಲ್ಲಪ್ಪ ಯಾವುದೇ ಶಾಲೆ ಮಗು ಓದ್ತಾ ಇದೆ ನನಗೆ ಯಾಕಂತ ಆ ಕಡೆ ಮುಖ ತಿರ್ಸ್ಕೊಂಡು ಹೋಗೋದಲ್ಲ. ಈ ಶಾಲೆ ನಿಮ್ಮೂರಿನ ಶಾಲೆ ಅಂದಾಗ ಎಲ್ಲರೂ ಸಹಕಾರ ಕೊಡಬೇಕು. ಇವತ್ತು ಶಿಕ್ಷಣಕ್ಕೆ ಯಾರು ಇಲ್ಲ ಅನ್ನೋದಿಲ್ಲ, ಯಾರೇ ಬೇರೆ ಇದು ಕೊಟ್ಟರೆ ಯಾರು ಕೊಡಲ್ಲ. ಆದರೆ ಒಂದು ಶಿಕ್ಷಣ ಕ್ಷೇತ್ರಕ್ಕೆ ಸಹಕಾರ ಮಾಡಿದ್ರೆ ನೆನ್ಪಿಟ್ಕೊಳ್ತಾರೆ ಜನ, ಆ ಮಕ್ಕಳ ಭವಿಷ್ಯಕ್ಕೆ ದಾರಿ ಆಗತ್ತೆ. ಇವತ್ತು ಸರ್ಕಾರ ಹಾಕೋದು ಬೇರೆ, ಪ್ರೈವೇಟಲ್ಲಿ ಬಹಳ ಜನ ದುಡ್ಡಿದ್ದವ್ರು ಇರ್ತಾರೆ. ಮಕ್ಕಳಿಗೆ ಏನಾದ್ರು ಬೇಕಂದಾಗ ಬೆಂಚು, ಕುರ್ಚಿ, ಮೇಜು ಅಥವಾ ಏನಾದರೂ ಒಂದು ಸಹಕಾರ ಕೊಡುವಂಥ ಭಾವನೆ ಇಟ್ಕೋಬೇಕು. ಈಗಾಗಲೇ ಒಂದು ಇಡೀ ನಮ್ಮ ಸಾಗರದಲ್ಲಿ ಈಗ ಒಂದು ಪ್ಲಾನ್ ಮಾಡ್ತಾ ಇದ್ದೀವಿ. ಈಗ ನನ್ನ ಶಾಲೆ, ನನ್ನ ಊರು, ನನ್ನ ಅಂತ ಹೇಳಿ ಒಂದು ಹೊಸ ಒಂದು ಸರ್ಕಾರ ತಂದಿದ್ದಾರೆ. ಅದೇ ಈಗ ನನ್ನ ಶಾಲೆಯಿಂದಲೇ ಶುರು ಮಾಡ್ಬೇಕು. ನಾನೀಗ ನಮ್ಮ ಬೇಳೂರಿನ ನಾನು ಓದಿದ ಶಾಲೆಯಿಂದಲೇ ನಾನು ಒಂದಿಷ್ಟು ಅಮೌಂಟ್ ಕೊಟ್ಟು ಅಲ್ಲಿಂದ ಒಂದು ಹೊಸ ಒಂದು ಮಾರ್ಗದರ್ಶನ ಮಾಡೋ ಮೂಲಕ ಜನರಿಗೆ ಸ್ಫೂರ್ತಿ ಕೊಡುವಂಥ ರೀತಿಯಲ್ಲಿ ನಾನೇ ಮಾಡಬೇಕಂತ ಒಂದು ತೀರ್ಮಾನ ಮಾಡಿದ್ದೀನಿ. ಯಾಕಂದ್ರೆ ಬಹಳಷ್ಟು ಜನ ಹಳೆ ವಿದ್ಯಾರ್ಥಿಗಳು ಈ ಶಾಲೆಯಿಂದ ಓದಂತ ಸುಮಾರು ಸಾವಿರಾರು ಜನ ಹೋಗಿದ್ದಾರೆ. ಅವರು ಬದುಕು ಕಟ್ಕೊಂಡಿದ್ದಾರೆ, ಜೀವನದ ದಾರಿ ಕಟ್ಕೊಂಡಿದ್ದಾರೆ, ಎಷ್ಟೋ ಜನ ಬಿಸ್ನೆಸ್ ಇನ್ನೊಂದು ಮಾಡ್ಕೊಂಡಿದ್ದಾರೆ. ಅವರಿಗೆಲ್ಲ ಕರಿಬೇಕು.
ಅವ್ರನ್ನೆಲ್ಲ ಕರೆದು ಅವರಿಗೆಲ್ಲ ಒಂದು ಸಂದೇಶ ಕೊಟ್ರೆ ರಶೀದ್ ಅವರೇ, ಖಂಡಿತ ಅವ್ರು ಸಹಕಾರ ಮಾಡ್ತಾರೆ. ಏನೇ ಇರಲಿ ಬಿಡಿ, ಇವತ್ತು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಇಲ್ಲಿ ಯಾರೂ ಅಡಚಣೆ ಆಗಬಾರದು. ನನಗೆ ಶಿಕ್ಷಣ ಬಹಳ ಮುಖ್ಯ. ನಾನು ನಿಮ್ಮ ಮುಸಲ್ಮಾನ್ ಬಾಂಧವರಿಗೆ ಬಹಳ ಜನರಿಗೆ ಹೇಳ್ತಾ ಇದ್ದೇನೆ, ನಾವು ನೀವು ಶಿಕ್ಷಣದಲ್ಲಿ ಮಕ್ಕಳಿಗೆ ವಂಚಿತ ಮಾಡಬೇಡ್ರಿ ಅಂತ ನಾನು ಹೇಳಿದ್ದೀನಿ. ಹಿಂದೊಂದು ಕಾಲ ಇತ್ತು, ನೀವೆಲ್ಲ ಟಿಫಿನ್ ಕೇರ್ ಹಾಕಿದ ಆಲದ ಮರದಲ್ಲಿ ಆ ಮಗು ಬದುಕಂಗೆಲ್ಲ. ಇವತ್ತು 21ನೇ ಶತಮಾನದಲ್ಲಿ ಮಾದರಿ ಬದುಕು. ಇವತ್ತು ಮೀನ್ ಮಾರ್ತಾರೆ, ಅಪ್ಪ ಮಾರ್ತಾರೆ, ಮೀನ್ ಮಾರ್ತಾರೆ, ಮಗ ಮೀನ್ ಮಾರಕ್ಕಾಗತ್ತನ್ರಿ ಇವತ್ತು? ಅದಾಗಲ್ಲ. ಇವತ್ತು ಆ ಮಕ್ಕಳ ವಿದ್ಯಾಭ್ಯಾಸ ಕೊಡಿ. ಇವತ್ತು ದೇಶದಲ್ಲಿ ಎಂತೆಂಥ ಹುದ್ದೆಗಳನ್ನು ಇವತ್ತು ಅಲಂಕರಿಸ ಮಾಡಿದ್ದಾರೆ ನಿಮ್ಮಲ್ಲಿ. ಇವತ್ತು IT BT ಕಂಪನಿಯಲ್ಲಿ ಎಷ್ಟು ಜನ ಇದ್ದಾರೆ, ಇವತ್ತು ಎಷ್ಟು ಜನ ನೌಕರು ಪಡೆದಿದ್ದಾರೆ, ಇವತ್ತು ಎಷ್ಟು ಜನ ದುಬೈಲಿ ಇದ್ದಾರೆ, ಎಷ್ಟು ಜನ ಫಾರಿನಲ್ಲಿ ಇದ್ದಾರೆ. ಹೆಂಗ್ ಬಂತು ಶಿಕ್ಷಣ? ಆವಾಗ ನೀವು ಶಿಕ್ಷಣ ಕೊಡ್ಲಿಲ್ಲ. ಈಗ ಹೇಳ್ತಾ ಇದ್ದೀನಿ, ದಯವಿಟ್ಟು ಕೈ ಮುಗ್ದು ಹೇಳ್ತಾ ಇದ್ದೀನಿ, ಶಿಕ್ಷಣಕ್ಕೆ ಯಾರು ಇಲ್ಲ ಅನ್ನೋದಲ್ಲ. ಸರ್ಕಾರಿ ಶಾಲೆಯಲ್ಲಿ ಇವತ್ತು ನೀವು 1 ರೂಪಾಯಿ ಹಾಕೋದು ಬೇಡ. ಮಕ್ಕಳನ್ನ ಶಾಲೆ ಕಳಿಸಿದ್ರೆ ಅವರಿಗೆ ಶೂವಿನಿಂದ, ಬಟ್ಟೆ ಹಿಂದೆ ಹಿಡಿದು, ಬಿಸಿ ಊಟದಿಂದ ಹಿಡಿದು, ಅಲ್ಲಿಂದ ಬ್ಯಾಗಿಂದ ಹಿಡಿದು, ಬುಕ್ಕಿಂದ ಹಿಡಿದು, ಈಗ ಮೊಟ್ಟೆ, ಚುಕ್ಕೆ, ಬಾಳೆಹಣ್ಣು, ಇಷ್ಟೆಲ್ಲ ವ್ಯವಸ್ಥೆನೇ ಇದೆ ಇವತ್ತು ರಾಜ್ಯ ಸರ್ಕಾರ ಮಾಡಿದಾಗ. ನೀವು ಇನ್ನೂ ಶಾಲೆ ಕಳಿಸಲ್ಲ ಅಂದ್ರೆ ನಿಮ್ಮನ್ನ ಏನ್ ಮಾಡ್ಬೇಕು ಹೇಳ್ಬೇಕಪ್ಪ ನಾವು? ಗಂಜಿ ಕುಡೀರಿ ಪರವಾಗಿಲ್ಲ, ಆದ್ರೆ ಮಕ್ಕಳನ್ನ ವಿದ್ಯಾಭ್ಯಾಸ ಮಾಡ್ತೀನಿ ಅಂತ ಚಾಲೆಂಜ್ ಮಾಡ್ಬೇಕು.